ನಮಸ್ಕಾರ ವೀಕ್ಷಕರೇ, N B N Kannada YouTube channel ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ಗೆ ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಾಗಿದ್ದಲ್ಲಿ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ದೊರೆಯುತ್ತದೆ. ವೀಕ್ಷಕರೇ, ಹಾಗೆ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡಿದ್ರೆ ಆ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿದ್ರೆ ಮಾತ್ರ ಗಾಡಿ ತಗೊಳ್ಳಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರ, ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ವಾಟ್ಸಪ್ ಮಾಡಿರಲ್ಲ, ಗಾಡಿ ಹೆಸರೇನು?
Sir, Eicher Pro two double one zero ಎರಡು ಪ್ರೋ ಎರಡು ಸಾವಿರದ ಒಂದು ನೂರ ಹತ್ತು ಒಂದು ನೂರ ಹತ್ತು ಆಗ್ತದೆ ಸರ್ ಅದು.
ಹಾಂ ಸರ್, ಗಾಡಿ ಮಾಡಲ್ ಎಷ್ಟು?
ಬಿ ಎಸ್ ಗಾಡಿ ಮಾಡಲು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರು.
ಸರ್, ಗಾಡಿಗೆ ಓನರ್ ಎಷ್ಟಿದ್ದಾರೆ?
ಗಾಡಿ ಓನರ್ ಹೆಸರು ಸುಧಾ ಉದಯ್ ನಾವಲ್ಗಟ್ಟಿ ಅಂತ ಹೇಳಿ.
First owner, second owner sir ಗಾಡಿ?
First owner sir, first owner ಗಾಡಿ.
ಸರ್, ಎಷ್ಟು ಚೆನ್ನಾಗಿದೆ ಗಾಡಿ?
ಗಾಡಿ ನಲವತ್ತೇಳು ಸಾವಿರದ ನೂರ ಇಪ್ಪತ್ತು ಕಿಲೋಮೀಟರ್ ಏನೋ ರನ್ ಆಗಿದೆ ಸರ್.
ಸರ್, ಟೈರ್ ಕಂಡೀಷನ್ ಎಲ್ಲ ಹೆಂಗಿದೆ?
ಟೈರ್ ಕಂಡೀಷನ್ ಎಲ್ಲ ಸೂಪರ್ ಇದೆ ಸರ್. ಯಾವುದೇ ಸ್ಕ್ರ ಇದನ್ನಿಲ್ಲ, ಯಾವುದೇ ಮಾರ್ಕು ಟಚ್ ಅದು ಏನೂ ಆಗಿಲ್ಲ.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಚೆನ್ನಾಗಿದೆ, ಎಲ್ಲ ರನ್ನಿಂಗ್ ಇದೆ ಸರ್. ಲೋನ್ ಅದ್ರ ಮೇಲೆ ಲೋನ್ ಬಂದ್ಬಿಟ್ಟು ಎಂಟು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಗಾಡಿ ಲೊಕೇಶನು Belagavi sir. Belagavi ಸರ್, ನಾನು ಓನರ್ ಅವರ ಫ್ರೆಂಡ್ ಸರ್.
sir, ನೀವು ಓನರ್ ಡೀಲರ್ ಮಾತಾಡೋದು?
ನಾನೇ ಎಲ್ಲ ಇದನ್ನ ಮಾಡೋದು. ಓನರ್ ಅವರು ಬೇರೆ ವರ್ಕಲ್ಲಿ ಹೊರಗಡೆ ಇದ್ದಾರೆ ಸರ್, ಅವರು ಬೇರೆ ದೇಶದಲ್ಲಿದ್ದಾರೆ.
ಸರ್, ಗಾಡಿ ಹೆಸರು ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕು?
ಹೌದೌದು, ನಾವೇ ಮಾಡಿಸ್ಕೊಟ್ಬಿಡ್ತೀವಿ ಸರ್.
ಸರ್, ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು?
ಸರ್, ಹದಿನೆಂಟು ಲಕ್ಷ ಐವತ್ತು ಸಾವಿರ ರೂಪಾಯಿ ಮಾಡ್ತೀವಿ ಸರ್.
ಸರ್, ಅಷ್ಟು ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿಕೊಡ್ತೀರಾ?
ಹೌದೌದು ಸರ್, ಹೌದು.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಸರ್, ಫೈನಲ್ಲ?
ಹ್ಞೂ.
ಫೈನಲ್ ಸರ್, ಅದೇ ಹದಿನೆಂಟು ಭಾಳ ಅಂದ್ರೆ ಮ್ಯಾಕ್ಸಿಮಮ್ ಹದಿನೆಂಟು ಲಕ್ಷಕ್ಕೆ ಎಲ್ಲ ಮುಗಿಸ್ಬಿಡ್ಬೋದು sir.
Okay sir, video submit ಮಾಡ್ತೀನಿ. N B N Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Yes sir, yes sir, yes sir, yes sir, ಮಾಡಿಕೊಡ್ತೀವಿ.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.